ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತು ಬೆಂಗಳೂರು ಬುಲ್ಸ್ನ ಮೂರನೇ ಮ್ಯಾಚು. ಅದು ಯಾರ ಜೋಡಿ ಏನಪ್ಪ ಅಂದರೆ ಅದು U Mumba. S, ನಮ್ಮ Bengaluru Bulls ಈ ಸೀಸನ್ದಾಗ P K L two thousand twenty five ಒಂದು ವಿನ್ ಆಗಿಲ್ಲ. ಎರಡು ಮ್ಯಾಚ್ ಆಡಿದ್ರು, ಎರಡು ತರಗೂ ಸೋತಾರು. ಸೊ ಒಂಥರ ಬ್ಯಾಡ್ ಸ್ಟಾರ್ಟ್ ಅಂತಾನೆ ಹೇಳ್ಬೇಕು ಈ ಸೀಸನ್ಕ, ಎರಡು ಸಾವಿರದ ಇಪ್ಪತ್ತೈದು ಪಿ ಕೆ ಎಲ್ ಸೀಸನ್ ಟ್ವೆಲ್ಕ. ಇದಕ್ಕಾರ ನಮ್ಮ ಕೋಚ್ ಅವ್ರು ಹೇಳಿದ್ ನೋಡ್ರಿ, ನಾವು ಭಾಳ ಅಂದ್ರೆ ಭಾಳ ಹೆವಿ ಏನೈತಿ ಇದು ಇಟ್ಕೊಂಡ್ ಕೂತಿದ್ವಿ, ಭರವಸೆ ಇಟ್ಕೊಂಡ್ ಕೂತಿದ್ವಿ. ಒಂದನೇ ಮ್ಯಾಚ್ ಅಂತ ಸ್ಟಾರ್ಟ್ ಆಕೈತಿ, ಒಂದನೇ ಮ್ಯಾಚ್ ಆ ಪರಿ ಪರ್ಫಾರ್ಮೆನ್ಸ್ ಕೊಟ್ರೆ ಎರಡನೇ ಮ್ಯಾಚ್ ಫುಲ್ ಡಿಸಪಾಯಿಂಟ್ ಮಾಡ್ರು. ನೋಡ್ಬೇಕು, ಒಂದೊಂದೆಲ್ಲ ಚೇಂಜ್ ಆಗೋದು ಟೀಮ್ನಾಗ. ಅವು ಏನೇನು ಚೇಂಜ್ ಇರುತ್ತೆ ಎಲ್ಲ ನೋಡ್ಕೊತ ಹೋಗೋಣ. ಹಂಗೆ ಸ್ಟಾರ್ಟಿಂಗ್ ಸೆವೆನು ನೋಡ್ಕೊತ ಹೋಗೋಣ ಈ ವಿಡಿಯೋದಾಗ. ಫಸ್ಟ್ ಫಸ್ಟಿಗೆ ಹಾಂ ಫಸ್ಟ್ ಫಸ್ಟಿಗೆ ಮೊನ್ನೆ ಎಲ್ಲಿ ಹಾದಿ ತಪ್ಪಿದ್ರಂದ್ರೆ ಮೊನ್ನೆ ನಿಮ್ಗೆ ಗೊತ್ತೈತಿ, ರೇಡಿಂಗು ಕೈ ಕೊಡ್ತು, ಡಿಫೆನ್ಸು ಕೈ ಕೊಡ್ತು, ಎಲ್ಲ ಅಂದ್ರೆ ಎಲ್ಲ ಕೈ ಕೊಡ್ತು. ಮೇನ್ ಅಂದ್ರೆ ರೇಡಿಂಗ್ ಕೈ ಕೊಡ್ತು. ಅದಕ್ಕೆ ಈ ಟೀಮ್ನಾಗ ಮೇನ್ ಒಂದು ಸರ್ಜರಿ ಮಾಡ್ಲತ್ತಾರ ಈ ಟೀಮ್. ಇವತ್ತಿನ ಮ್ಯಾಚ್ ಒಳಗೆ ಮೇನ್ ಒಂದು ಸರ್ಜರಿ ಆಗೋದೈತಿ. ಏನು ಸರ್ಜರಿ ಅಂದ್ರೆ ಆ ಟೀಮ್ ಇಂತ್ರ ಒಬ್ಬೊಬ್ರು ತೆಗಸ್ಲತ್ತಾರ ಅವ್ರ. ಏನ್ ಮೇನ್ ಅಂದ್ರೆ ರೇಡರ್ಸ್ಗಳನ್ನ ತೆಗ್ಸೋ ಸಾಧ್ಯತೆ ಐತಿ, ಒಬ್ರು ಹಾಕೋ ಸಾಧ್ಯತೆ ಐತಿ. ಮತ್ತೆ ಮೇನ್ ಅಂದ್ರೆ ಡಿಫೆನ್ಸ್ ಒಳಗೆ ಒಬ್ಬೊಬ್ರನ್ನಂತೆ ಏನೈತಿ ತೆಗೆದು ತೆಗೆದ ಹೊಸಬ್ರು ಹಾಕೋಬೇಕೈತಿ. ಅವ್ರು ಯಾರಪ್ಪ ಅಂದ್ರೆ ಒಂದು ಸಂಜಯ್ ಧೂಲ್ ಮೊನ್ನೆ ಟ್ಯಾಕಲ್ ಒಳಗೆ ಪಾಯಿಂಟ್ ಬಂದಿಲ್ಲ. ಮತ್ತು ಧೀರಜ್ ಅಂತರು ಮೊನ್ನೆ ಒಟ್ಟು ತೀರಾ ಹತ್ತಂದ್ರ ಹತ್ತಂದ್ರ ರೇಡ ಇದು ಡಿಫೆನ್ಸ್ ಎಲ್ಲ ಎಲ್ಲಿ ಫೇಲ್ ಟ್ಯಾಕಲ್ಸ್ ಹೆಚ್ಚು ಮಾಡಿ ಮೊನ್ನೆ ಧೀರಜ್ ಅವರು. ಅದ್ರ ಸಂಬಂಧ ಇವತ್ತಿನ ಮ್ಯಾಚ್ನ ಅವ್ರ ತೆಗಿಸೋ ಸಾಧ್ಯತೆ ಹೈಯೆಸ್ಟ್ ಐತಿ, ಹೈಯೆಸ್ಟ್ ಚಾನ್ಸ್ ಐತಿ. ಸೊ ಅವ್ರ ಬದ್ಲಿ ಮನುಷ್ಯರು ಬರ್ಬೋದು, ಅಥವಾ ಅವ್ರ ಬದ್ಲಿ ನಮ್ಮ ಇವ್ರದಾರಲ್ಲ ನಮ್ಮ ಕುಂಬಾರದವರು ಸತ್ಯಪ್ಪ ಮಟ್ಟಿ, ಸೊ ಅವರು ಅವರು ಆಡಿಸ್ಕೊಂಡು ಸುಚ್ಚ ಎಲ್ಲ ಚಾನ್ಸ್ ಐತಿ ಸ್ಟಾರ್ಟಿಂಗ್ ಸೀನ್ ಒಳಗೆ. ಅದಕ್ಕೆ ನಮ್ಮ ಬಿ ಸಿ ರಮೇಶ್ ಅವ್ರು ನಮ್ಮ ಕನ್ನಡಿಗರ ಮೇಲೆ <laughs> ನಂಬಿಕೆ ಐತಿ. ಸೊ ನೋಡುವ, ಆಡ್ಸಿರೋ ಆಡಿಸ್ಬೋದು ಅವ್ರನ್ನ. ಇನ್ನು ನೆಕ್ಸ್ಟ್ ಇನ್ನೊಂದು ಜಾಗ ಯಾರು ಯಾರಪ್ಪ ಅಂದ್ರೆ ಒಂದು ಸಂಜೆ ಧೀರಜ್ ಯಾರೋ ಧೀರಜ್ ಅವ್ರ ಅಥವಾ ಸಂಜಯ್ ಅವ್ರದ್ದು ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಐತಿ. ಅದಕ್ಕಾರ ಇವರು ಪಕ್ಕ ಫೇಲ್ ಟ್ಯಾಕ್ಸ್ ಒಂದನೇ ಮ್ಯಾಚ್ ಭಾರಿ ಮಾಡಿದ್ರು, ಆದ್ರೆ ಎರಡನೇ ಮ್ಯಾಚ್ ಯಾಕೋ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆತು ಡಿಫೆನ್ಸ್ ಇವ್ರದ್ದು. ಅದಕ್ಕೆ ಇವ್ರ ಜಾಗನ ಹೋಗೋ ಸಾಧ್ಯತೆ ಎಲ್ಲ ಐತಿ. ಅವ್ರ ಜಾಗದ ಮೊನ್ನೆ ಮನೀಶ್ ಅವ್ರನ್ನ ಕರ್ಕೊಂಬೋದು ನೋಡು. ಸೊ ಅವ್ರ ಏನೈತಿ ಇವತ್ತು ದಿ ಯಾರು ನೀವು ಯಾರ ನೆನಪು ಸಿ ಸಂಜಿತ್ ಅದು ಸಂದೀಪ್ ದುಲ್ ಅವ್ರು ತೆಗ್ಸಿ ಅವ್ರ ಜಾಗಕ್ಕ ಈ ಯಾರು ಮನೀಶ್ ಅವ್ರು ಹಾಕೋ ಸಾ ಎಲ್ಲ ಚಾನ್ಸ್ ಐತಿ. ಇನ್ನ ಈ ಸ್ಟಾರ್ಟಿಂಗ್ ಸೀನ್ ಒಳಗ ಹಾಗೂ ಮೂರನೇ ಮೇನ್ ಮೇನ್ ಸರ್ಜರಿ, ಮೂರನೇ ಚೇಂಜ್ ಮೇನ್ ಚೇಂಜ್ ಏನಪ್ಪಾ ಅಂದ್ರ ಒಬ್ರು ರೇಡರ್ ಒಬ್ರು ಯಾರನ್ನ ತೆಗಿಸಿ ಅಂದ್ರ ಈಗ ಯಾರೋ ನಮ್ಮ ಗಣೇಶ್ ಅವ್ರು ಬರೋ ಎಲ್ಲ ಚಾನ್ಸ್ ಹೈಯೆಸ್ಟ್ ಚಾನ್ಸ್ ಐತಿ ನಮ್ಮ ಟೀಮ್ನಾಗ. ಈ ಟೀಮ್ನಾಗ ನನ್ನ ಪ್ರಕಾರ ಇವರು ಹೆಂಗ್ ಹೋಗ್ಬೇಕಂದ್ರ ಒಂದು ಗಣೇಶು ಗಣೇಶ್ ಆಕಾಶ್ ಶಿಂದೆ ಮತ್ತೇನೈತಿ ಆಶೀಶ್ ಮಲಿಕ ಈ ತರ ರೇಡಿಂಗ್ ಹೋದ್ರೆ ಮಸ್ತ್ ಆಗಿರತ್ತೆ ನನ್ನ ಪ್ರಕಾರ ಅಂತೂ. ಸೊ ನೋಡುವ ಇವ್ರ ಲಿಸ್ಟಿಗೆ ಯಾವ್ದು ಇಳಿಸ್ತಾರೋ. ನನ್ನ ಪ್ರಕಾರ ಅಂತೂ ಇದು ಇರ್ತೈತಿ ಇವತ್ತಿನ ಮ್ಯಾಚ್ನಾಗ. ಒಂದು ಗಣೇಶ್ ಇರ್ತಾರೋ, ಆಶೀಶ್ ಮ ಅದು ಗಣೇಶ್ ಇರ್ತಾರೋ, ಒಂದು ಆಶೀಶ್ ಮಲಿಕ್ ಇರ್ತಾರೋ, ಮತ್ತೆ ಇನ್ನೊಂದು ಏನೈತಿ ನಮ್ಮ ಆಕಾಶ್ ಶಿಂದೆ ಅವ್ರು ಇರ್ತಾರೋ. ಇದಂತೂ ರೇಡಿಂಗ್ ಇರತ್ತೆ. ಮತ್ತು ಡಿಪೆಂಡಿಂಗ್ ಹೋದ್ರೆ ಒಂದು ಅಂಕುಶ್ ರಾಠಿ, ಯೋಗೇಶ್ ದಯ್ಯ ಇವ್ರಂತೂ ಇದ್ದೇ ಇರ್ತಾರೋ. ಮತ್ತೆ ಇನ್ನೊಬ್ರು ನೋಡ್ರ ಮನೀಶ್ ಮನೀಶ್ ಅವ್ರನ್ನ ಹಾಕೋತ್ನಿ.
ಇನ್ನೊಂದು ಇನ್ನೊಬ್ರು ನೋಡ್ರ ಅವ್ರು ಯಾರು ಅಲ್ರೇಜಾ ಮಿರ್ಜಾ ಏನಂದ್ರು ಮಸ್ತ್ ಪರ್ಫಾರ್ಮೆನ್ಸ್ ಕೊಡ್ಲತ್ತಾರ. ಎರಡು ಮ್ಯಾಚ್ ಮಸ್ತಾಗಿ ಆಡ್ಯಾರು. ಸೊ ಇವ್ರ ನಂತರ ಹಾಕೋತೀನಿ. ಸೊ ಟೋಟಲಿ ನಮ್ಮ Bengaluru Bulls ಇವತ್ತಿನ ಸ್ಟಾರ್ಟಿಂಗ್ ಸೆವೆನ್ ನೋಡ್ಬಿಟ್ಟು ಇವತ್ತ ಮೇನ್ ರೇಡರ್ ಆಗಿ ಆಕಾಶ್ ಶಿಂದೆ, ಸಪೋರ್ಟಿವ್ ರೇಡರ್ ಆಗಿ ಆ ನಮ್ಮ ಗಣೇಶ್ ಅವರು, ಇದು ಆಶೀಶ್ ಮಲಿಕು ಅವ್ರಿಗೆ ಸಪೋರ್ಟಿಂಗ್ ಆಗಿ ನಮ್ಮ ಯಾರು ನಮ್ಮ ಗಣೇಶ್ ಅವರು, ಆಶೀಶ್ ಮಲಿಕು, ಗಣೇಶು ಮತ್ತು ಆಕಾಶ್ ಶಿಂದೆ ರೇ ಇವರಾದ್ರು, ರೇಡರ್ಸ್ ಆಲ್ರೌಂಡ್ಸ್ ಇವರಾದ್ರು. ಇನ್ನು ಅಲ್ರೇಜಾ ಮಿರ್ಜಾನು ನಾಲ್ಕನೇ ಪ್ಲೇಯರ್ ಆಗಿ, ಐದನೇ ಪ್ಲೇಯರ್ ಆಗಿ ಅಂಕುಶ್ ರಾಠಿ, ಆರನೇದಾಗಿ ನಮ್ಮ ಇವರು ಯೋಗೇಶ್ ದಹಿಯಾ, ಏಳನೇದಾಗಿ ಏನೈತಿ ನನ್ನ ಪ್ರಕಾರ ಇವರು ಸಂಜಯ್ ಧೂಲ್ ಇನ್ನ ಕಂಡು ಇದು ಮಾಡೋರು ಕಂಟಿನ್ಯೂ ಮಾಡಕ್ಕೆ ಎಲ್ಲ ಸಾಧ್ಯತೆ ಐತಿ. ಸೊ ನೋಡು ಅಂದ್ರು ಇವ್ನ ಹಾಕೊಳ್ಳಿ ಇರ್ಲಿ, ಎದಕ್ಕಾರ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಹೆಚ್ಚೈತಿ. ಒಂದೊಂದು ಮ್ಯಾಚಿಗೆ ಏನು ಆ ಕಡೆ ಈ ಕಡೆ ಆದ್ರೂ ಏನು ಫರಕ್ ಬೀಳಂಗಿಲ್ಲ. ಸೊ ಇವತ್ತಿನ ಮ್ಯಾಚ್ನಾಗ ಪರ್ಫಾರ್ಮೆನ್ಸ್ ಮಸ್ತಾಗಿ ಕೊಡ್ಲಿ ಅನ್ನೋ ಭರವಸೆ ನಂದು, ಕೊಡ್ತಾರ ನಾ ಅನ್ಕೊಂಡಿ. ನೋಡುವ, ಎರಡು ಮ್ಯಾಚಿಂದ ಅಭ್ಯಾಸ ಆಗೈತಿ, ಸೋತಿದ್ದ ರುಚಿ ಸಾಕು, ಗೆಲುವಿನ ರುಚಿ ಒಟ್ಟು ನೋಡುವ ಹಾಂ ಹೆಂಗಿರ್ತೈತಿ. ನೆಕ್ಸ್ಟ್ ಏನೈತಿ ಇವತ್ತಿನ ಮ್ಯಾಚ ಪ್ರಿಡಿಕ್ಷನ್ ಕಡೆ ಹೋಗ್ಬೇಕಾರ ಹ್ಞೂ ಎಲ್ಲ ಸಾಧ್ಯತೆ ನಮ್ಮ Bengaluru Bulls ಇವತ್ತಾದ್ರು ಗೆಲ್ಬೋದು ಅಂತ ನನಗೆ ಅನ್ಸ್ಲತ್ತೈತಿ. ಸೊ ನಿಮಗೆ ಅನಿಸ್ಲತ್ತಿ ವಿಡಿಯೋ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.